ಅಲ್ಲಿ ಮೋದಿ ಬೈಡನ್, ಅಮೆರಿಕ ಇಂಡಿಯಾ ಬಾಯಿ ಬಾಯಿ ಅಂತಿದ್ದಾರೆ. ನಮ್ ರಾಜ್ಯದಲ್ಲಿ ಮಾತ್ರ ಕಾಂಗ್ರೆಸ್ ಬಿಜೆಪಿ ಅಕ್ಕಿ ವಾರ್ನಲ್ಲಿ ಬಾಯ್ ಬಾಯ್ ಬಡಿದುಕೊಳ್ತಿದ್ದಾರೆ. ದೆಹಲಿಗೆ ಹೋಗಿ ಅಮಿತ್ ಶಾ ಭೇಟಿ ಆದ್ಮೇಲೆ ಈ ಅಕ್ಕಿ ರಾಜಕೀಯದಲ್ಲಿ ಏನೇನಾಯ್ತು ನೋಡಿ.
ರಾಜ್ಯ ಮತ್ತು ಕೇಂದ್ರದ ನಡುವಿನ ಅನ್ನಭಾಗ್ಯ ಅಕ್ಕಿ ಕದನಕ್ಕೆ ಮುಕ್ತಿ ಸಿಗೋ ಲಕ್ಷಣಗಳೇ ಕಾಣ್ತಿಲ್ಲ. ಒಂದೆಡೆ CM siddaramaiah ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಅಕ್ಕಿಗಾಗಿ ಮನವಿ ಸಲ್ಲಿಸಿದ್ರೆ, ಮತ್ತೊಂದೆಡೆ ಆಹಾರ ಸಚಿವರನ್ನ ಕೇಂದ್ರ ನಾಯಕರು ಸಮೀಪಕ್ಕೂ ಬಿಟ್ಕೊಂಡಿಲ್ಲ. siddaramaiah ಅಮಿತ್ ಶಾ ನಡುವೆ ನಡೆದ ಸಂಭಾಷಣೆ ಏನು ಅನ್ನೋದನ್ನ ನೋಡೋದಾದ್ರೆ, ಕೇಂದ್ರದ ನೀತಿಯಿಂದ ಬಡವರಿಗೆ ತೊಂದರೆ ಆಗ್ತಿದೆ. ಇತ್ತೀಚಿನ ಆಹಾರ ಭದ್ರತಾ ಕಾಯ್ದೆಗೆ ವಿರುದ್ಧವಾದದ್ದು. ಇದರಿಂದ ಬಡವರ ಎರಡು ಹೊತ್ತಿನ ಊಟಕ್ಕೂ ಸಮಸ್ಯೆ. ಆದ್ದರಿಂದ ತಮ್ಮ ಧೋರಣೆಯನ್ನ ಬದಲಾಯಿಸಿಕೊಳ್ಳಬೇಕು. ರಾಜ್ಯಗಳಿಗೆ ಆಹಾರ ಧಾನ್ಯಗಳನ್ನು ಪೂರೈಕೆ ಮಾಡಬೇಕು.
ಆಯ್ತು, ಈ ಬಗ್ಗೆ ಗಂಭೀರವಾಗಿ ಸಮಾಲೋಚಿಸ್ತೀವಿ. ಏನು ಕ್ರಮ ಆಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿಲ್ಲ. ಆಹಾರ ಸಚಿವ ಗೋಯಲ್ ಅವರ ಜೊತೆನೂ ಚರ್ಚಿಸ್ತೀನಿ.
ಸಿಎಂ siddaramaiah ಗೆ ಈ ರೀತಿಯಾಗಿ ಅಮಿತ್ ಶಾ ಭರವಸೆ ನೀಡಿದ್ದಾರೆ ಅನ್ನೋದನ್ನ ಸಿಎಂ ಕಚೇರಿ ತಿಳಿಸಿದೆ.
ಅಮಿತ್ ಶಾ ಅವರು ಭೇಟಿಯಾಗಿದ್ದೆ, ಅವ್ರ ಗಮನಕ್ಕೆ ತಂದಿದ್ದೀವಿ. ನೋಡಿ, ಈ ತರ ಎಫ್ ಸಿ ಐನವರು ಅಕ್ಕಿ ಕೊಡ್ತೀವಿ ಅಂತ ಒಪ್ಕೊಂಡಿದ್ರು, ಆದ್ರೆ ಇದ್ದಕ್ಕಿದ್ದಾಗಲೇ ನೆಕ್ಸ್ಟ್ ಡೇನೆ ಕೊಡಕ್ಕಾಗಲ್ಲ ಅಂತ ಹೇಳಿದ್ರು. ಇಲ್ಲಿ ರಾಜಕೀಯ ಮಾಡಿದ್ದಾರೆ ಅಂತ ಅನ್ಸುತ್ತೆ, ದೇಶದ ರಾಜಕಾರಣ ಬೇಡ ಅಂತ ಹೇಳಿದ್ದೀನಿ ಅವ್ರಿಗೆ. ಅವ್ರ ಗಮನಕ್ಕೆ ತಂದಿದ್ದೀನಿ. ಅವರು ನಾನು ಸಭಾಪಟ್ಟ ಮಂತ್ರಿಗಳ ಜೊತೆ ಮಾತಾಡ್ತೀನಿ, ಒಳಗಾಗಲಿ.
ಹಿಂಗೆ CM siddaramaiah ಕೇಂದ್ರ ಬಿಜೆಪಿ ನಾಯಕರ ಕಡೆಗೆ ಬೊಟ್ಟು ಮಾಡಿದ್ರೆ ರಾಜ್ಯ ಬಿಜೆಪಿ ನಾಯಕರು ಸುಮ್ಮನಿರ್ತಾರಾ? ಮಾತಿಗೆ ಮಾತು, ವಾದ, ಕೌಂಟರ್ ವಾದ ಇವತ್ತೂ ಕೂಡ ಮುಂದುವರೆದಿದೆ.
ದಿಲ್ಲಿಯಲ್ಲಿ ಅಕ್ಕಿ ಚರ್ಚೆ, ರಾಜ್ಯದಲ್ಲಿ ಕುಸ್ತಿ. ಕಾಂಗ್ರೆಸ್ ವಿರುದ್ಧ ರಾಜಾಹುಲಿ ಘರ್ಜನೆ. ಜನರಿಗೆ ಗ್ಯಾರಂಟಿ ಕಾರ್ಡ್ ನೀಡಿ ಮತ ಗಿಟ್ಟಿಸಿಕೊಂಡಿದ್ದ ಕಾಂಗ್ರೆಸ್ಗೆ ಈಗ ಅದೇ ನುಂಗಲಾರದ ತುತ್ತಾಗಿದೆ. ಒಂದೆಡೆ ಶಕ್ತಿ ಯೋಜನೆ ಜಾರಿ ಮಾಡಿ ಹಿರಿಹಿರಿ ಹಿಗ್ಗಿದ್ದ ಕೈನಾಯಕರು ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ ವಿಚಾರದಲ್ಲಿ ಪೇಚಿಗೆ ಸಿಲುಕಿದ್ದಾರೆ. ಈಗ ಇದೇ ವಿಚಾರವನ್ನ ಬಿಜೆಪಿಗರು ಅಸ್ತ್ರ ಮಾಡಿಕೊಂಡಿದ್ದು ಕಾಂಗ್ರೆಸ್ಸಿಗರ ಮಾತು ಮಾತಿಗೂ ಪಂಚ್ ಕೊಟ್ಟಿದ್ದಾರೆ.
ಇಲ್ಲಿ ರಾಜಕೀಯ ಮಾಡಿದ್ದಾರೆ ಅಂತ ಅನ್ಸುತ್ತೆ, ಎನಿಬಡಿ ಪ್ರಿಮಾ ಫೇಸಿ ಪಾಲಿಟಿಕ್ಸ್ ಮಾಡಿದ್ದಾರೆ ಅಂತ. ದೇಶದ ರಾಜಕಾರಣ ಬೇಡ, ಬಡವರು ಕೊಡತಕ್ಕಂಥ ಕಾರ್ಯಕ್ರಮ.
siddaramaiah ನವರು ಯಾವುದೇ ಕಾರಣಕ್ಕೂ ಕೇಂದ್ರದ ಕಡೆ ಕೈ ಜೋಡಿಸ್ತೇನೆ, ಕೊಟ್ಟಿರುವಂತಹ ಭರವಸೆಯನ್ನು ಈಡೇರಿಸಬೇಕು ಅಂತ ಒತ್ತಾಯ ಮಾಡುತ್ತೇನೆ. ವಿಧಾನಸಭೆ, ವಿಧಾನ ಪರಿಷತ್ ಎರಡೂ ಕಡೆ ನಾವು ಸತ್ಯಾಗ್ರಹ ಮಾಡುವಂತದ್ದು, ಸುಳ್ಳು ಭರವಸೆಯ ಮೂಲಕ ಅಧಿಕಾರಕ್ಕೆ ಬಂದಿರುವಂತಹ ಈ ಸರ್ಕಾರ ಇಂಪ್ಲಿಮೆಂಟ್ ಮಾಡಬೇಕು. ಯೋಗ್ಯತೆ ಇಲ್ಲ ಅಂದ್ರೆ ಅಧಿಕಾರ ಬಿಟ್ಟು ತೊಲಗಬೇಕು.
ಇದು ಫೆಡರಲ್ ಸ್ಟ್ರಕ್ಚರ್, ನಾವು ಯಾರನ್ನು ಪುಕ್ಸಟೆ ಕೇಳ್ತಾ ಇಲ್ಲ. ನಾವು ಫಸ್ಟು ಯಾವ ರೀತಿ ಆಪ್ಷನ್ಸು ನೋಡಬೇಕು, ನಾವೆಲ್ಲ ನೋಡ್ತಾ ಇದೀವಿ.
ಇಡೀ ದೇಶದಲ್ಲಿ ಆಹಾರ ಭದ್ರತೆಗೋಸ್ಕರ ಅದು ಕೂಡ ಇವರ ಸರ್ಕಾರ ಬರಲಿಕ್ಕೆ ಮುಂಚಿತವಾಗಿ ತಗೊಂಡಂತ ಕೇಂದ್ರದ ನಿಲುವು. ಇದನ್ನು ಅರ್ಥ ಮಾಡಿಕೊಳ್ಳುವಂಥವ್ರಿಲ್ಲ. ಆಯ್ತಪ್ಪ, ನಾವು ಕೊಡೋದೇ ಇಲ್ಲ, ಇಟ್ಕೊಳ್ಳಿ, ನಾವೇ ಅವರಿಗೆ ಒತ್ತಡ ಹೇಳ್ತೇವೆ ಅಂತ ಇಟ್ಕೊಳ್ಳಿ ಅಂಥದ್ದನ್ನು ಮಾಡುವಂಥ ನೀಚ ಬುದ್ಧಿ ಮಾಡುವಂಥ ಬಿ ಜೆ ಪಿಯವರಲ್ಲ.
ಟ್ರೈ ಮಾಡ್ತೀವಿ. ಒಟ್ಟಿನಲ್ಲಿ ಮನೋಸ್ಥಿತಿ ಸರಿ ಇಲ್ಲ ಅವರಿಗೆ. ಲೈನ್ನಲ್ಲಿ ತಗೊಳ್ತಾರೆ ಅವರು. ಬಡವ್ರ ಬಗ್ಗೆ ಅನುಕಂಪ ಇಲ್ಲ. ಬಡವ್ರಿಗೆ ನಾವು ಅಕ್ಕಿ ಕೊಡ್ತಾ ಇದ್ದೀವಿ, ಅದು ನಾವೇನು ಪುಗ್ಸಾಟಿ ಕೇಳಲಿಲ್ಲ, ಅವ್ರನ್ನ ದುಡ್ಡು ಕೊಡ್ತೀವಿ. ಸ್ಟಾಕ್ ಇದೆ ಏಳು ಲಕ್ಷ ಟನ್ನು, ಆದರೂ ಕೂಡ ಕೊಡೋಕ್ಕೆ ಅವರ ಮನಸ್ಥಿತಿಗಳು ಸರಿ ಇಲ್ಲ.
ಕನ್ನಡದಲ್ಲಿ ಒಂದು ಹಳೆಯ ಗಾದೆ ಇದೆ, ಆಡದೆ ಮಾಡುವನು ರೂಢಿಯೊಳಗುತ್ತಮವನು, ಆಡಿ ಮಾಡುವನು ಮಧ್ಯಮನು, ಆಡಿಯೂ ಮಾಡದವನು ಡ್ಯಾಶ್ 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 ಒಂದು ಹಳೆಯ ಗಾದೆ.